ಪ್ರಾಣದೇವನು ತ್ರಿವಿಧರೊಳಗೆ ಪ್ರವೀಣ ತಾನೆಂದೆನಿಸಿ ಅಧಿಕಾರಾನುಸಾರದಿ ಕರ್ಮಗಳ ತಾ ಮಾಡಿ ಮಾಡಿಸುವ. ಜ್ಞಾನ ಭಕ್ತಿ ಸುರರ್ಗೆ ಮಿಶ್ರ ಜ್ಞಾನ ಮಧ್ಯಮ ಜೀವರಿಗೆ ಅಜ್ಞಾನ ಮೋಹ ದ್ವೇಷಗಳ ದೈತ್ಯರಿಗೆ ಕೊಡುತ್ತಿಪ್ಪ.
ಜಯ ರಾಸೋತ್ಸವರತ ಲಕ್ಷ್ಮೀಶ ಸತತ ಸುಖಾರ್ಣವ ಜಯ ಕಂಜಾಕ್ಷ ಜಯ ಜನನೀಕರ ಪಾಶ ಸುಬದ್ಧ ಹರಣಾನ್ನವನೀತಸ್ಯ ಸುರೇಶ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಅಣುತಾರತಮ್ಯ ಸಂಧಿ ಪದ್ಯ ಹದಿನೈದು. ಪ್ರಾಣದೇವನು ತ್ರಿವಿಧರೊಳಗೆ ಪ್ರವೀಣ ತಾನೆಂದೆನಿಸಿ ಅಧಿಕಾರಾನುಸಾರದಿ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ತ್ರಿವಿಧ ಜೀವರಲ್ಲಿ ಕಾರ್ಯಪ್ರವರ್ತನ ಮಾಡಿ ಮಾಡಿಸುವ ಶ್ರೀ ವಾಯುದೇವರ ಮಹಿಮೆಯನ್ನು ಹೇಳ್ತಾರೆ. ಪ್ರಾಣದೇವರು ಅಣಚೇಷ್ಟಾಯಾಮ್ ಎಂಬ ಧಾತು ರೂಪದ ವರಿಷ್ಠಾರ ಕ್ರಮದಿಂದ ಅಣ ಎಂದರೆ ಚೇಷ್ಟಾ ವ್ಯಾಪಾರಾದಿ ಸಕಲ ಕ್ರಿಯಾ ತ್ರಿವಿಧರಾದ ಸರ್ವಜೀವರಲ್ಲಿ ಇದ್ದು ಅವರ ದೇಹಗತ ಇಂದ್ರಿಯಗಳ ದ್ವಾರ ಸಕಲ ವಿಧವಾದ ಚೇಷ್ಟಾ ಪ್ರವರ್ತಕನಾಗಿ ಸಮಸ್ತ ಕರ್ಮಗಳನ್ನು ಮಾಡಿ ಮಾಡಿಸುತ್ತಿರುವುದರಿಂದ ಶ್ರೀ ವಾಯುದೇವರಿಗೆ ಮುಖ್ಯ ಪ್ರಾಣರು ಎನ್ನುವ ಹೆಸರು. ಅಂತಹ ಸರ್ವಚೇಷ್ಟಾ ಪ್ರವರ್ತಕರಾದ ಜೀವೋತ್ತಮರಾದ ಶ್ರೀ ಮುಖ್ಯ ಪ್ರಾಣದೇವರು ಸಾತ್ವಿಕರು, ರಾಜಸರು, ತಾಮಸರು ಎಂಬ ತ್ರಿವಿಧ ಜೀವರಲ್ಲಿ ವಿದ್ಯಮಾನರಾಗಿದ್ದಾರೆ. ಸಕಲ ಕ್ರಿಯಾ ಸಾಮರ್ಥ್ಯವುಳ್ಳವರಾದ್ದರಿಂದ ಮುಖ್ಯ ಪ್ರಾಣದೇವರಿಗೆ ಪ್ರವೀಣನು ಎಂದು ಹೆಸರು. ತ್ರಿವಿಧ ಜೀವರ ಸ್ವರೂಪ ಯೋಗ್ಯತೆಯನ್ನು ಬಲ್ಲವರಾದ್ದರಿಂದ ಪ್ರವೀಣ ನಾಮಕರು. ಶ್ರೀ ಮುಖ್ಯ ಪ್ರಾಣದೇವರು ಪ್ರವೀಣರೆಂದೆನಿಸಿ ತ್ರಿವಿಧ ಜೀವರಲ್ಲಿ ಅವರವರ ಯೋಗ್ಯತಾ ಅಧಿಕಾರ ಅನುಗುಣವಾಗಿ ಶುಭ, ಮಿಶ್ರ, ಅಶುಭ ಈ ವಿಧವಾದ ಸಕಲ ಕರ್ಮಗಳನ್ನು ಶ್ರೀಶನ ಆಜ್ಞೆಯಂತೆ ಆತನ ಪ್ರೇರಣಾನುಸಾರ ಇಂದ್ರಿಯಾಭಿಮಾನಿ ದೇವತಾ ಪಾಪ ಮಾಡಿ ತನ್ನ ಅಧೀನರಾದ ದೈತ್ಯರ ದ್ವಾರ ಮಾಡಿಸಿ ಇಂದ್ರಿಯಗಳಲ್ಲಿ ಪ್ರಕಾಶತೋ ವ್ಯಾಪ್ತನಾಗಿರುವ ಜೀವರ ಅನುಭವಕ್ಕೆ ತಂದೀಯುವರು. ಮುಕ್ತಿಯೋಗ್ಯ ಚೇತನರಾದ ಸಾತ್ವಿಕ ಜೀವ ವರ್ಗಕ್ಕೆ ಶ್ರೀಹರಿಯಲ್ಲಿ ಸಮೀಚೀನವಾದ ಸುಜ್ಞಾನವನ್ನು ಮತ್ತು ಶ್ರೀಹರಿಯ ಪಾದಾರವಿಂದಗಳಲ್ಲಿ ದೃಢರೂಪವಾದ ಭಕ್ತಿಯನ್ನು ಕೊಡುವರು. ಸುರ ಶಬ್ದದಿಂದ ರುದ್ರಾದಿ ತೃಣಾಂತ ಸಮಸ್ತ ಸಾತ್ವಿಕ ಜೀವರನ್ನ ಪರಿಗಣಿಸಬೇಕು.
ಸುಜ್ಞಾನ, ದೃಢಭಕ್ತಿ ಭಾಗ್ಯಗಳನ್ನು ಇತ್ತು ಅವರ ದ್ವಾರ ಸತ್ಸಾಧನೆಗಳನ್ನು ಮಾಡಿಸಿ ವೈಕುಂಠಾದಿ ಮುಕ್ತಿಧಾಮಗಳಲ್ಲಿ ನಿತ್ಯಾನಂದ ರೂಪವಾದ ಮೋಕ್ಷ ಸುಖವನ್ನು ಹೊಂದಲು ಹರಿಯಲ್ಲಿ ಶಿಫಾರಸು ಮಾಡಿ ಸದ್ಗತಿಗೆ ಕಾರಣರಾಗುವರು. ರಾಜಸರಾದ ಮಧ್ಯಮ ಜೀವರು, ನಿತ್ಯಬದ್ಧರಾದ ನಿತ್ಯ ಸಂಸಾರಿಗಳು ಅವರಲ್ಲಿದ್ದು ಮಿಶ್ರರೂಪವಾದ ಕರ್ಮಗಳನ್ನು ಮಾಡಿ ಮಾಡಿಸುತ್ತಾ ಸಂದೇಹ ಜ್ಞಾನ ಛಿದ್ರಭಕ್ತಿಗಳನ್ನು ಕೊಟ್ಟು ಸುಖ ದುಃಖ ಮಿಶ್ರವಾದ ಗತಿಯನ್ನು ನೀಡಲು ಕಾರಣರಾಗಿದ್ದಾರೆ. ಶ್ರೀಹರಿಯಲ್ಲಿ ಮತ್ತು ಭಗವದ್ಭಕ್ತರಲ್ಲಿ ತೀವ್ರವಾದ ದ್ವೇಷವನ್ನು ಮಾಡುತ್ತಾ ತಮೋಯೋಗ್ಯರಾದ ದೈತ್ಯರಿಗೆ ವಿಪರೀತ ಜ್ಞಾನ, ಅನ್ಯಥಾ ಅನ್ಯಜ್ಞಾನ, ಸೋಹಮುಪಾಸನೆ, ಮಿಥ್ಯಾಧ್ಯಾನ, ಮೋಹ ದೋಷಾದಿಗಳನ್ನು ಅಭಿವೃದ್ಧಿ ಮಾಡಿ ನಿತ್ಯ ದುಃಖರೂಪವಾದ ಅಂಧ ತಮಸ್ಸಿನ ಗತಿಗೆ ಕಾರಣರಾಗುವರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.